ಸುಮಾರು ಜನ ನಮ್ಮ ಚಿತ್ರರಂಗದಿಂದ ನಾವು ಹಿರಿಯರನ್ನೆಲ್ಲ ಸುಮಾರು ಜನ ಕಳ್ಕೊಂಡಿದ್ದೀವಿ ನಾವು. ಸೊ ಅದನ್ನೆಲ್ಲ ಇಟ್ಕೊಂಡು doddanna ಒಂದು ತಿಂಗಳು ಮುಂಚೆ ನನಗೆ ಹೇಳ್ತಾ ಇದ್ರು, ಏನೊಂದು ಪೂಜೆ ಮಾಡಿಸ್ಬೇಕು ಅಂತ. ನಾನು ನೋಡೋಣ ಯಾವ ಒಳ್ಳೆ ದಿನ ನೋಡಿ ಮಾಡಿಸಿ ಅಂತ ಹೇಳಿದೆ. ಸೊ ಈ 14ನೇ ತಾರೀಕು ಕಲೆಗೆ ಒಂದು ಒಳ್ಳೆ ದಿನ, ಆ ದಿನ ಪೂಜೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನೋ ಒಂದು ಮಾತನ್ನ doddanna ಹೇಳಿದಾಗ ಆಯ್ತು ಮಾಡಿ ಅಣ್ಣ ಅಂತ. ಇಡೀ ಚಿತ್ರರಂಗದ ಒಂದು ಉಳಿವಿಗಾಗಿ, ಚಿತ್ರರಂಗದ ಏಳಿಗೆಗೋಸ್ಕರ ನಾವು ಇದನ್ನ ಮಾಡಬೇಕು ಅಂತ ಏನು ಅನ್ಕೊಂಡಿದ್ವಿ, ಇದು ಮಾಡೋಣ ಮಾಡಿ ಅಂತ ಹೇಳಿ ಇದನ್ನ ನಾವು ಈ ಹೋಮ ಮತ್ತೆ ಪೂಜೆಯನ್ನ ಮಾಡೋದಕ್ಕೆ ಇಷ್ಟೆಲ್ಲ ಆದ್ಮೇಲೆ ಇಡೀ ಚಿತ್ರರಂಗ ಭಾಗವಹಿಸಬೇಕು ಅನ್ನೋದಲ್ಲ ಇದು. ಇಡೀ ಚಿತ್ರರಂಗ ಭಾಗವಹಿಸೋದಲ್ಲ, ನಾವು ಯೂಶಲ್ ಆಗಿ ಏನ್ ಮಾಡ್ತೀವಿ, ಒಂದು ಕಾರ್ಯಕ್ರಮ ಒಂದು ಏನನ್ನ ಒಳ್ಳೇದು ಈ ಥರ ಮಾಡಿದಾಗ ಎಲ್ರಿಗೂ ಒಂದು ಇನ್ವಿಟೇಷನ್ ಕೊಡ್ತೀವಿ. ಫಿಲ್ಮ್ ಚೇಂಬರ್ ಆಫ್ ಕಾಮರ್ಸ್, ನಿರ್ಮಾಪಕ ಸಂಘ, ಡೈರೆಕ್ಟರ್ಸ್ ಅಸೋಸಿಯೇಷನ್, ಒಕ್ಕೂಟ, ಎಲ್ಲರೂ ಕಾರ್ಮಿಕರಿಗೆ ಎಲ್ರಿಗೂ ಕೊಡ್ತೀವಿ. ನಾನೇ doddanna ಅವ್ರಿಗೆ ಹೇಳಿದೆ, ಅಣ್ಣ ಇದಕ್ಕೆ ಯಾರಿಗೂ ನೀವು ಇನ್ವಿಟೇಷನ್ ಕೊಡಬೇಡ್ರಿ, ಇದು ಒಂದು ಚಿತ್ರೋದ್ಯಮ, ನಮ್ಮ ಇಡೀ ಚಿತ್ರೋದ್ಯಮ, ಚೇಂಬರ್ ಆಗ್ಬೋದು, ನಿರ್ಮಾಪಕರಾಗ್ಬೋದು, ಎಲ್ಲ ಸೇರಿ ನಾವು ಈ ಒಂದು ಪೂಜೆ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ನಮ್ಮೆಲ್ಲರ ಉದ್ದೇಶ ಒಂದೇ. ಇತ್ತೀಚೆಗೆ ನೀವೇ ನೋಡ್ತಾ ಇದ್ದೀರಾ, ಕನ್ನಡ ಚಿತ್ರರಂಗದಲ್ಲಿ ಚೇಂಬರ್ ಆಗ್ಬೋದು, ನಿರ್ಮಾಪಕ ಸಂಘ ಆಗ್ಬೋದು, ಎಲ್ಲರೂ ಅಯ್ಯೋ ಥಿಯೇಟರ್ಗಳಿಲ್ಲ, ಥಿಯೇಟರ್ಗಳಲ್ಲಿ ಸಿನಿಮಾ ಬಿಡುಗಡೆ ಆಗ್ತಾ ಇಲ್ಲ, ಚಿತ್ರಮಂದಿರಗಳಲ್ಲಿ ನಮಗೆ ಚಿತ್ರ ಸಿಗ್ತಾ ಇಲ್ಲ, ಇಲ್ಲ ಅಂದ್ರೆ ಚಿತ್ರಮಂದಿರಗಳೆಲ್ಲ ಮುಚ್ತಾ ಇದ್ದಾರೆ, ಏನೇನೋ ಗೊಂದಲ ಗಲಭೆಗಳು, ಪ್ರಾಬ್ಲಮ್ ಇದು ಸುಮಾರು ಇತ್ತೀಚೆಗೆ ಜಾಸ್ತಿ ಆಯ್ತು. ಸೊ ನಾವು ಅದನ್ನ ಎಲ್ಲ ಕ್ರೋಢೀಕರಿಸಿ ನಾನು ಎರಡು ಚಿತ್ರಗಳ ಬಿಡುಗಡೆ, ನಂದೇ ಸ್ವಂತ ಚಿತ್ರದ ಬಿಡುಗಡೆ ಆದ ನಂತರ ಇವತ್ತಿನ ಸ್ಥಿತಿಗತಿ ಪರಿಸ್ಥಿತಿ ಏನು ಚಿತ್ರರಂಗದ ಅಂತ ನಿಮ್ಗೆ ಗೊತ್ತಿರೋದ್ರಿಂದ ವೆರಿ ಬ್ಯಾಡ್ಲಿ ನೀಡೆಡ್ ಒಂದು ಸೊಲ್ಯೂಷನ್ ಬೇಕು. ಯಾರ ಹತ್ರ ಹೋಗಿ ಕೇಳಬೇಕು ಸೊಲ್ಯೂಷನ್? ಜನಗಳ ಹತ್ರ ಹೋಗ್ಬೇಕು. ಜನಗಳ ಹತ್ರ ಹೋಗ್ತಾ ಇದ್ದೀವಿ, ಜನಗಳ ಹತ್ರ ಕೇಳ್ತಾ ಇದ್ದೀವಿ, ಚಿತ್ರ ನೋಡಿ, ಕನ್ನಡ ಚಿತ್ರರಂಗ ಬೆಳೆಸಿ, ನಮ್ಮ ಭಾಷೆನ ಉಳಿಸಿ ಅನ್ನೋದೆಲ್ಲ ಕೇಳ್ತಾ ಇದ್ದೀವಿ. ಚಿತ್ರರಂಗ ಮಾತ್ರನೇ ಅಲ್ಲ, ಎಷ್ಟೋ ಕನ್ನಡ ಸಂಘ ಸಂಸ್ಥೆಗಳು ಕೇಳ್ಕೊತಾ ಇದ್ದಾರೆ. ಸೊ ಜನ ಅವರ ಅಭಿಪ್ರಾಯನ ನಾವು ಯಾವುದು ತಿದ್ದಕ್ಕಾಗೋದಿಲ್ಲ, ಬದಲಾಯಿಸೋಕ್ಕಾಗೋದಿಲ್ಲ. ಸೊ ಅವರು ನೋಡೋ ಒಳ್ಳೆ ಚಿತ್ರ ಇದ್ರೆ ನೋಡ್ತೀವಿ, ಒಳ್ಳೆ ಚಿತ್ರ ಇಲ್ಲ ನೋಡಲ್ಲ ಅನ್ನೋದು ಅದು ಅವ್ರು ತಪ್ಪಲ್ಲ. ನಮ್ಗೆ ಇವತ್ತಿನ ಚಿತ್ರರಂಗದ ಪರಿಸ್ಥಿತಿ ನೋಡಿದ್ರೆ ಏನೇನು ನಮಗೆ ಎದುರಾಗ್ತಾ ಇದೆ ಅಂತ ನಿಮ್ಗೆಲ್ಲರಿಗೂ ಗೊತ್ತಿರೋದು. ಮಾಧ್ಯಮ ನನಗಿಂತ ನಮಗಿಂತ ಚಿತ್ರರಂಗದವ್ರಿಗಿಂತ ಮಾಧ್ಯಮದವ್ರಿಗೆ ಜಾಸ್ತಿ ಗೊತ್ತಾಗ್ತಾ ಇದೆ. ಎಲ್ಲ ಭಾಷೆಯ ಚಿತ್ರಗಳಲ್ಲಿ ಬಿಡುಗಡೆ ಆಗ್ತಾ ಇತ್ತು ಮುಂಚೆ. dr rajkumar, ಪಾರ್ವತಮ್ಮ ರಾಜ್ಕುಮಾರ್, ambareesh ಅವರು, vishnuvardhan ಅವರ ಎಲ್ಲರ ಒಂದು ಧ್ವನಿಯಿಂದ ಆ ಡಬ್ಬಿಂಗ್ ಪಿಕ್ಚರ್ಗಳು ಇಲ್ಲೆಲ್ಲೂ ರಿಲೀಸ್ ಆಗ್ತಾ ಇರಲಿಲ್ಲ.
ಒಂದು ಬ್ಯಾಗ್
ಅವಾಗ ಅವು ನಮ್ಮ ದುರಂತ, ನಾವೆಲ್ಲ ಅವ್ರನ್ನೆಲ್ಲ ಕಳ್ಕೊಂಡ್ಮೇಲೆ ಇವತ್ತು ನೋಡಿ ಒಂದು ದೊಡ್ಡ ಸುನಾಮಿ ಥರ ಬಂದು ಎಲ್ಲ ಚಿತ್ರಗಳು ಇವತ್ತಿಲ್ಲಿ ಡಬ್ಬಿಂಗ್ ಆಗಿ ಕನ್ನಡದಲ್ಲಿ ಬರ್ತಾ ಇದೆ.
ಬ್ಯಾಗ್ ಒಂದು ಕೊಡ್ತಾರೆ
ತಪ್ಪಲ್ಲ, ಅದೇನು ಮಾಡೋಕ್ಕಾಗೋದಿಲ್ಲ. ನಮ್ಮ ಪ್ರೇಕ್ಷಕರು ಅದಕ್ಕೆ ಅಡಿಕ್ಟ್ ಆಗಿದ್ದಾರೆ. ಸೊ ಯಾವುದೇ ಲ್ಯಾಂಗ್ವೇಜಲ್ಲಿ ಒಂದೊಂದು ಚಿತ್ರ, ಒಂದು ಚಿತ್ರದ ಅಂದರೆ ತೆಲುಗು, ತಮಿಳ್, ಮಲಯಾಳಂ, ಹಿಂದಿ, ಇಂಗ್ಲೀಷಲ್ಲಿ ಎಷ್ಟು 150, 200, 300, 400 ಪಿಕ್ಚರ್ಗಳು ತಯಾರಿ ಆಗ್ತವೆ. ಅದರಲ್ಲಿ the best super duper hit ಸಿನಿಮಾಗಳು ಇಲ್ಲಿ ತಂದು ರಿಲೀಸ್ ಮಾಡೋದು. ಎಲ್ಲ ಭಾಷೆಯ ಸೂಪರ್ ಡೂಪರ್ ಹಿಟ್ ಪಿಕ್ಚರ್ಗಳು ಇಲ್ಲಿ ಬಂದು ರಿಲೀಸ್ ಮಾಡ್ತಾರೆ. ಅದು ವ್ಯಾಪಾರ, ತಪ್ಪು ಅಂತ ನಾನು ಹೇಳಲ್ಲ. ಡಬ್ಬಿಂಗ್ ಮಾಡ್ತಾರೆ ಕನ್ನಡದಲ್ಲಿ. ಸೊ ನಮ್ಮ ಪ್ರೇಕ್ಷಕರು ಅದನ್ನ ನೋಡ್ತಾರೆ, ಇಷ್ಟಪಡ್ತಾರೆ. ನಮ್ಮ ಚಿತ್ರಗಳು ಚೆನ್ನಾಗಿ ಬರುತ್ತೆ, ಚೆನ್ನಾಗಿದೆ, ಚೆನ್ನಾಗಿಲ್ಲ ನೋಡ್ತಾ ಇದ್ದಾರೆ. ನಾನು ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ಆ ಚಿತ್ರರಂಗದ ಮಟ್ಟಕ್ಕೆ ಅಷ್ಟು ಖರ್ಚು ಮಾಡಿ ಅಷ್ಟೆಲ್ಲ ನಮ್ಮ ಪೊಟೆನ್ಷಿಯಲಿಟಿ ನಮಗಿಲ್ಲ. ಸೊ ಅದನ್ನ ನಮ್ಮ ಮನಸ್ಸಲ್ಲಿ ಇಟ್ಕೊಂಡು, ಅದರಲ್ಲೂ ನನ್ನಂತ ಒಂದಷ್ಟು ಜನ ಪ್ರೊಡ್ಯೂಸರ್ಸ್ಗಳು ಬಜೆಟ್ ಅನ್ನ ನೋಡಿದ ಸಿನಿಮಾಗಳು ಮಾಡ್ತಾ ಇದ್ದೀವಿ, ಗೆಲ್ತಾ ಇದ್ದೀವಿ, ಸೋಲ್ತಾ ಇದ್ದೀವಿ, ಹಣ ದುಡಿತಾ ಇದ್ದೀವಿ, ಕಳೀತಾ ಇದ್ದೀವಿ, ಇದು ನಡೀತಾ ಇದೆ.
ಒಂಜಿ ಬ್ಯಾಗ್ ದೀವೊಂದು ಬ್ಯಾಗ್ ಬ್ಯಾಗ್ ಅಲ್ಪ ಉಂಡು ಕೊರ್ಪೆರ್
ನಾನು ಇತ್ತೀಚೆಗೆ ಫಿಲ್ಮ್ ಚೇಂಬರ್ ಆಫ್ ಕಾಮರ್ಸ್ ಅಲ್ಲಿ ಯಾವುದೋ ವಿಷಯದಲ್ಲಿ ಮೀಟಿಂಗ್ ಬಂದಾಗ ಚಿತ್ರರಂಗದ ಸ್ಥಿತಿಗತಿ ತುಂಬಾ ಏರ್ಪೇರಾಗ್ತಾ ಇದೆ ಅನ್ನೋದು ಚೇಂಬರ್ ಅಲ್ಲಿ ಇದಕ್ಕೊಂದು ಮೀಟಿಂಗ್ ಆದಾಗ ನಾನು ಅದೇ ಹೇಳ್ತಾ ಇದ್ದೆ.
ಟ್ರೈಪಾಡ್ ಅಲ್ಪ.
ಇದು ನಾನು ಚಿತ್ರರಂಗ ಬಂದಾಗಿಂದ ಈ ದನಿ ಇದ್ದೇ ಇತ್ತು, ಚಿತ್ರರಂಗ ಉಳ್ಸ್ಕೋಬೇಕು ಎಲ್ಲ ಇತ್ತು. ಬಟ್ ಇವತ್ತು ಪಾತಾಳಕ್ಕೆ ಹೋಗ್ತಾ ಇದೆ. ಅವತ್ತು ಆ ಹಿರಿಯರೆಲ್ಲ ಇದ್ರು, ಹೇಳಿ ಎತ್ತಾ ಇದ್ರು, ನಿಲ್ಲಿಸ್ತಾ ಇದ್ರು. ಇವತ್ತು ನಮ್ಗೆ ಯಾರು ಇಲ್ಲ. ಈ ಪಾತಾಳಕ್ಕೆ ಹೋಗ್ತಾ ಇರೋದನ್ನ ಹೆಂಗ್ ಉಳಿಸ್ಕೋಬೇಕು? ದಿನ ನಿತ್ಯ ಚಿತ್ರರಂಗದಲ್ಲಿ ಊಟ ಹಾಕ್ತಾ ಇರೋರು ಯಾರು? ಕಾರ್ಮಿಕರಿಗಾಗ್ಲಿ, ಚಿತ್ರರಂಗದ ಸಾವಿರಾರು ಜನಕ್ಕೆ ಊಟ ಹಾಕ್ತಾ ಇರೋರು ಯಾರು? ನಿರ್ಮಾಪಕರು. ಆ ನಿರ್ಮಾಪಕರಲ್ಲಿ ಇವತ್ತು 30-40 ವರ್ಷದಿಂದ ಸಿನಿಮಾಗಳು ಮಾಡ್ಕೊಂಡ್ ಬರ್ತಾ ಇದ್ದ ನನ್ನನ್ನು ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ, ಒಂದು 4, 5, 8 ಜನ ಉಳಿದಿರ್ಬೋದು. ನಾವೆಲ್ಲ ಏನ್ ಮಾಡ್ತಾ ಇದೀವಿ, ವರ್ಷಕ್ಕೆ ಒಂದೋ ಎರಡೋ ಮೂರೋ ಮಾಡ್ತಾ ಇದೀವಿ, ಇಲ್ಲ ಅಂದ್ರೆ 2 ವರ್ಷಕ್ಕೆ ಒಂದು ಚಿತ್ರ ಈ ತರ ನಿರ್ಮಾಣ ಮಾಡ್ತಾ ಇದೀವಿ. ನಿಜ ಹೇಳ್ಬೇಕು ಅಂದ್ರೆ ನಾವು ಯಾರು ಈ ಸೀನಿಯರ್ ಪ್ರೊಡ್ಯೂಸರ್ಸು ಇಲ್ಲ, ಎಕ್ಸ್ಪೀರಿಯನ್ಸ್ ಅಂತೀವೋ ಇಲ್ಲ ಅಂದ್ರೆ ತುಂಬಾ ವರ್ಷಗಳಿಂದ ನಿರ್ಮಾಣ ಮಾಡ್ಕೊಂಡ್ ಬರ್ತಾರೆ ನಿರ್ಮಾಪಕರು. ನಾವಲ್ಲ ಇವತ್ತು ದಿನ ಕಾರ್ಮಿಕರಿಗೆ ಊಟ ಹಾಕ್ತಾ ಇರೋದು, ನಾವಲ್ಲ. ಹೊಸದಾಗಿ ಯಾರು ಚಿತ್ರ ನಿರ್ಮಾಣ ಮಾಡಕ್ ಬರ್ತಾ ಇದ್ದಾರೆ, 250 ಜನ ಯಾರಿದ್ದಾರೆ ಇವತ್ತು, ಆ 250 ಜನ ನಿರ್ಮಾಪಕರು ಅವರು ನಿಜವಾಗ್ಲೂ ಇವತ್ತು ಕಾರ್ಮಿಕರಿಗಾಗ್ಲಿ ಚಿತ್ರರಂಗನ ನಡೆಸ್ತಾ ಇರೋದು ಅವರೇ.
ಅವರನ್ನ ಉಳಿಸ್ಕೋಬೇಕು ನಾವು, ಅವರನ್ನ ಕಾಪಾಡ್ಕೋಬೇಕು ನಾವು ಅನ್ನೋ ಮಾತನ್ನ ಹೇಳ್ದೆ ನಾನು ಚೇಂಬರಲ್ಲಿ. ಅದನ್ನ ಮಾಡ್ಬೇಕು ನಾವು. ಅದನ್ನ ಎಷ್ಟು ನಾವು ಅವ್ರನ್ನ ಉಳಿಸ್ಕೋತೀವೋ ಅಷ್ಟು ಚಿತ್ರ ನಿರ್ಮಾಣ ಆಗುತ್ತೆ, ಕಾರ್ಮಿಕರಿಗಾಗ್ಲಿ ಎಲ್ರಿಗೂ ಕೆಲಸ ಸಿಗುತ್ತೆ. ಇಲ್ಲ ಅಂದ್ರೆ ಖಂಡಿತವಾಗ್ಲೂ ನಾವು ಇನ್ನೆರಡು ಮೂರು ವರ್ಷಗಳಲ್ಲಿ 30-40 ಚಿತ್ರ ನಿರ್ಮಾಣ ಆದ್ರೆ ಕನ್ನಡದಲ್ಲಿ ಆಶ್ಚರ್ಯ ಪಡಬೇಕಾಗಿಲ್ಲ ಅನ್ನೋ ಮಾತನ್ನ ನಾನು ಹೇಳ್ದೆ. ನಾವು ಮಾಡ್ತೀವಿ, ಒಂದು 4 ಜನ ಹೀರೋಗಳಿದ್ದಾರೆ ದೊಡ್ಡವರು, ನಾವು 4 ಜನ ಪ್ರೊಡ್ಯೂಸರ್ಸ್ ದೊಡ್ಡ ದೊಡ್ಡ ಸಿನಿಮಾ ಮಾಡೋರಿದ್ದೀವಿ. ನಾವೆಲ್ಲ ವರ್ಷದಲ್ಲಿ ಒಂದು 4 ಹಬ್ಬ ಬಂದ್ರೆ ಹಬ್ಬ ಬಂದಾಗ ಊಟ ಹಾಕ್ತೀವಿ ಅಷ್ಟೇ. ನಾವು ದಿನನಿತ್ಯ ಊಟ ಹಾಕ್ತಾರೋರು ಈ ನಿರ್ಮಾಪಕರು. ಅವರಿಗೆ ಸಿನಿಮಾ ಗೊತ್ತಿರಲ್ಲ, ಅವರಿಗೆ ವ್ಯಾಪಾರ ಗೊತ್ತಿಲ್ಲ ಸಿನಿಮಾದಲ್ಲಿ. ಎಲ್ಲಾ ತರದ ಕಷ್ಟಗಳು ಅನುಭವಿಸ್ಕೊಂಡು ಚಿತ್ರ ನಿರ್ಮಾಣ ಮಾಡ್ತಾ ಇದ್ದಾರೆ, ಸೋಲ್ತಾ ಇದ್ದಾರೆ, ಸೋಲ್ತಾ ಇದ್ದಾರೆ, ಸೋಲ್ತಾ ಇದ್ದಾರೆ. ಗೆಲ್ಲೋರು 3, 4, 5 ಜನ. ವಾರದಲ್ಲಿ 8, 10, 11, 12 ಸಿನಿಮಾ ರಿಲೀಸ್ ಆಗ್ತಾ ಇದ್ದಾರೆ ಇವರು. ಅಲ್ಲೆಲ್ಲ 2 ಶೋ ಕೊಡ್ತಾರೆ, ಇಲ್ಲೆಲ್ಲ 1 ಶೋ ಕೊಡ್ತಾರೆ, ಅಲ್ಲೆಲ್ಲ 3 ಶೋ ಕೊಡ್ತಾರೆ. ಆ 3 ಶೋ ನನ್ಗೆ ಗೊತ್ತಿರಲ್ಲ. ಪತ್ರಿಕೆಯಲ್ಲಿ ಹಾಕಿರ್ತೀವಿ, ಫೋನ್ ಮಾಡಿದ್ರೆ ಥಿಯೇಟರ್ ಇಲ್ಲ ತೆಗೆದಾಯ್ತಲ್ಲ ನಿಮ್ ಥಿಯೇಟ್ರು ಅಂತಾರೆ, ನಿಮ್ ಸಿನಿಮಾ ತೆಗೆದಾಯ್ತಲ್ಲ ಅಂತ ಥಿಯೇಟರ್ ಅವ್ರು ಹೇಳ್ತಾರೆ. ಯಾಕ್ರಿ ಕಲೆಕ್ಷನ್ ಇಲ್ಲ, ಏನೇನೋ ಅಂತಿರ್ತಾರೆ ರೀಸನ್. ನಾವ್ ಯಾರನ್ನೂ ಬ್ಲೇಮ್ ಮಾಡೋ ಪರಿಸ್ಥಿತಿಯಲ್ಲಿ ಇಲ್ಲ. ಸೊ ಇದೆಲ್ಲ ನೋಡ್ತಾ ಇದ್ರೆ ಹಿರಿಯರಾದಂಥ dr rajkumar ಅವರಾಗ್ಬೋದು, ಪಾರ್ವತಮ್ಮ ರಾಜ್ಕುಮಾರ್ ಅವರು, ambareesh ಅವರು, ವಿಷ್ಣು ಸರ್ ಆಗ್ಬೋದು, ಶಂಕರ್ನಾಗ್ ಅವರು ಆಗ್ಬೋದು, ಎಲ್ಲರೂ ಈ ಚಿತ್ರರಂಗನ ಕಟ್ಟೋದಕ್ಕೆ ಎಷ್ಟು ಕಷ್ಟಪಟ್ಟರು ಅಂತ ಒಂದು 90% ಜನ ಕೇಳಿರ್ಬೋದು. ಆದರೆ ನಾನು 1 to 1 ಕೂತ್ಕೊಂಡು ನಾವು ಹಿರಿಯ ಸುಮಾರು ಜನ ಒಂದಷ್ಟು ಜನ ಇದ್ದೀವಿ, doddanna ಆಗ್ಬೋದು, ಹಿರಿಯ ಕಲಾವಿದರು ತುಂಬ ಜನ ಇದ್ದಾರೆ, ಚಿತ್ರರಂಗದ ಹಿರಿಯ ನಿರ್ಮಾಪಕರು ಸುಮಾರು ಜನ ಇದ್ದಾರೆ. ಅಷ್ಟೇ ಜನಕ್ಕೆ ಗೊತ್ತು ಅವರೆಲ್ಲ ಹೇಳಿದ್ದನ್ನ, ಅವರ ಹೇಳಿದ್ದನ್ನ ಕೇಳಿದ್ವಿ. ಅವ್ರ ಜೊತೆಲಿದ್ದು ಹೋರಾಟ ಮಾಡಿದವರು ಇವತ್ತು ಯಾರಿಲ್ಲ ನಿಜ ಹೇಳ್ಬೇಕಂದ್ರೆ. ಆ ಹೋರಾಟದ ಬಗ್ಗೆ ಎಲ್ಲ ಕೇಳ್ತಾರೆ, ನಮ್ಗೆ ಮೈ ಜುಮ್ ಅನ್ನುತ್ತೆ. ಒಂದೊಂದು ಕನ್ನಡ ಚಿತ್ರ ಇಲ್ಲಿ ಬಿಡುಗಡೆ ಆಗ್ಬೇಕು, ಒಂದೊಂದು ಕನ್ನಡ ಚಿತ್ರ ಇಲ್ಲಿ ನಿರ್ಮಾಣ ಆಗ್ಬೇಕು ಅಂದ್ರೆ ಎಷ್ಟು ಕಷ್ಟಪಟ್ಟಿದ್ವಿ ನಾವು ಅನ್ನೋದನ್ನೆಲ್ಲ ಅವ್ರು ಹೇಳ್ಕೊಂಡ್ ಬಂದಾಗ, ಇಷ್ಟೇ ಅಲ್ಲ, ಇವ್ರಿಗೆ ಬೆನ್ನೆಲುಬಾಗಿ ಎಷ್ಟೋ ಕನ್ನಡ ಸಂಘ ಸಂಸ್ಥೆಗಳೆಲ್ಲ ನಿಂತು ಆ ಸಂದರ್ಭದಲ್ಲಿ ಚಿತ್ರರಂಗನ ಬೆಳೆಸಿದ್ದಾರೆ. ಇವತ್ತು ನಾನು ಒಬ್ಬ ನಿರ್ಮಾಪಕನಾಗಿ ಅವೆಲ್ಲ ಕೇಳಿ, ಅವೆಲ್ಲ ನಾನು ಅವರ ಕಷ್ಟಗಳನ್ನು ಅರ್ಥ ಮಾಡ್ಕೊಂಡು ಚಿತ್ರರಂಗನ ಇಷ್ಟು ಮಟ್ಟಕ್ಕೆ ನಾನು ಒಬ್ಬ ನನ್ನ ಚಿತ್ರಗಳನ್ನ ಮಾಡ್ಕೊಂಬಂದೆ, ನಾನು ಒಂದು ಚಿತ್ರರಂಗನ ಬೆಳೆಸ್ಕೊಂಬಂದು ಈ ಸಂದರ್ಭದಲ್ಲಿ ಅದು ಪಾತಾಳಕ್ಕೆ ಹೋಗ್ತಾ ಇದೆ ಅಂತ ಗೊತ್ತಾದಾಗ ತುಂಬಾ ನೋವಾಗುತ್ತೆ.
ಸತ್ಯ ಹೇಳ್ಬೇಕು ಅಂದ್ರೆ ಮುಂಚೆ ಥರ ನಮ್ಗೆ ಆ ಹಿರಿಯರಲ್ಲಿ ಇದ್ದಂಥ ಒಗ್ಗಟ್ಟು ಇವತ್ತು ನಮ್ಗಿಲ್ಲ ಅನ್ನೋದನ್ನ ಓಪನ್ ಆಗಿ ಹೇಳ್ತೀನಿ. ಅವ್ರವ್ರು ಅವ್ರವ್ರ ಕೆಲಸ ಏನು ಎತ್ತ ಎಲ್ಲ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇಂಥ ಸಂದರ್ಭದಲ್ಲಿ ನಾವು ಯಾರ ಮೊರೆ ಹೋಗ್ಬೇಕು? ದೇವ್ರ ಮೊರೆನೇ ಹೋಗ್ಬೇಕು ನಾವು. ದೇವ್ರ ಮೊರೆನೇ ಹೋಗ್ಬೇಕು. ನೂರಾರು ಮೀಟಿಂಗ್ ಮಾಡಿದ್ದೀವಿ ಚೇಂಬರಲ್ಲಿ, ಏನು ಪ್ರಯೋಜನ ಆಗಲ್ಲ. ಯಾಕಂದ್ರೆ ಅವ್ರ ಕಂಟ್ರೋಲಲ್ಲೂ ಇಲ್ಲ, ಏನು ಮಾಡೋಕ್ಕಾಗಲ್ಲ ಇವತ್ತು. ಸೊ ಒಂದು ಪೂಜೆ, ಒಂದು ದೇವ್ರ ಮೊರೆ ಹೋಗಿ ಚಿತ್ರರಂಗನ, ನಮ್ಮ ಕನ್ನಡ ಚಿತ್ರರಂಗನ ಕಾಪಾಡಪ್ಪ ಭಗವಂತ ಅನ್ನೋ ಒಂದು ಒಳ್ಳೆ ದಿನ ಅಂತ ಹೇಳಿದ್ರು. ಅವತ್ತೇನೋ ನಮಗೆ ಫಲ ಸಿಗ್ಬೋದು ಅನ್ನೋ ಉದ್ದೇಶದಿಂದ ಈ ಪೂಜೆ ಹೋಮ ಮಾಡ್ತಾ ಇದ್ದೀವಿ ಅಷ್ಟೇ, ಬೇರೆ ಇನ್ನೇನು ಉದ್ದೇಶ.